ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ರೀತಿಯ ಒಂದು ಡಕ್ಕಿನ ಬುಟ್ಟ ಡಿಸೈನ್ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನನ್ನ ಎಲ್ಲ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಈಗ ನೋಡಿ, ಒಂದು ಗ್ರೀನ್ ಕಲರ್ ಕುಂದನ್ನು ತೊಗೊಂಡಿದ್ದೀನಿ. ಅದನ್ನು ಗ್ಲೂ ಹಾಕಿಬಿಟ್ಟು ಸ್ಟಿಕ್ ಮಾಡ್ಕೊಂಡಿದ್ದೀನಿ. ಡಿಸೈನ್ ಈ ರೀತಿ ಡ್ರಾ ಮಾಡ್ಕೋಬೇಕು. ನಂತರ ಈ ರೀತಿಯ ದಾರವನ್ನು ತಗೊಂಡು ಇಲ್ಲಿಂದ ಈ ರೀತಿ ಹೆಡ್ ಪಾರ್ಟ್ ಬರುತ್ತಲ್ಲ, ಸೊಂಟದಿಂದ ಹೆಡ್ ಪಾರ್ಟ್ವರೆಗೂ ನಾನಿಲ್ಲಿ ಚೈನ್ ಸ್ಟಿಚ್ಚನ್ನ ಹಾಕ್ತಾಯಿದ್ದೀನಿ. ತುಂಬ ಗ್ರ್ಯಾಂಡಾಗಿ ಕಾಣಿಸುವಂತಹ ಡಿಸೈನ್ ಇದು. ಹಾಕೋದು ಸಹ ತುಂಬಾ ಸುಲಭ. ನೋಡಿ, ಈ ರೀತಿ ಹತ್ತು ಹತ್ತಿರಕ್ಕೆ ಚೈನ್ನ ಹಾಕ್ಕೊಂಡು ಹೋಗಬೇಕು. ಅಂದರೆ ತುಂಬ ಟೈಟಾಗಿ ಎಳ್ಕೋಬಾರ್ದು, ತುಂಬ ಲೂಸಾಗಿ ಎಳಿಬಾರ್ದು ಚೈನು. ನೀಟಾಗಿ ನಿಧಾನಕ್ಕೆ ಹಾಕ್ಕೊಂಡು ಹೋಗಬೇಕು. ನೋಡಿ, ಇಲ್ಲಿ ಕರುವಲ್ಲೂ ಸಹ ಅಷ್ಟೇ ನೋಡಿಕೊಂಡು ನಿಧಾನಕ್ಕೆ ಚೈನ್ನ ಹಾಕಬೇಕಾಗತ್ತೆ. ನಾವು ಹೇಗೆ ಡಿಸೈನ್ನ ಡ್ರಾ ಮಾಡ್ತೀವಲ್ಲ ಅದೇ ರೀತಿಯಲ್ಲಿ ಹಾಕ್ಕೊಂಡು ಚೈನ್ನ ಹಾಕಿ ಹೋಗಬೇಕು. ನೋಡಿ, ಇವಾಗ ಈ ಇಲ್ಲಿ ಆಗಿದೆ. ನಂತರ ಈ ಕುಂದನ್ ಹತ್ರ ತಗೊಂಡಿದ್ದೀನಿ ದಾರವನ್ನು. ಈ ರೀತಿಯಾಗಿ ಒಂದು ಸುತ್ತಲೂ ಒಂದು ರೌಂಡ್ ಹಾಕಿಬಿಟ್ಟು ಕೆಳಗಡೆ ಸೂಜಿಯನ್ನು ಹಾಕ್ತಾಯಿದ್ದೀನಿ. ನಂತರ ಮತ್ತೊಂದು ರೌಂಡ್ ನೋಡಿ ಹೀಗೆ ಹಾಕಿ ಕೆಳಗಡೆ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಆ ಚೈನ್ ಅಂದರೆ ದಾರ ಹಾಕಿರ್ತೀವಲ್ಲ, ಒಂದು ಸಾರಿ ಸ್ಟಿಫ್ ಆಗಲಿ ಅಂತ ಆ ಕಡೆ ಈ ಕಡೆ ಒಂದೊಂದು ನಾಟನ್ನು ಹಾಕ್ಕೋಬೇಕು. ನಂತರ ಇಲ್ಲಿ ಮೇಲಿಂದ ತಗೊಂಡು ಈ ದಾರಕ್ಕೆ ಮಾತ್ರ ಹೀಗೆ ಇಲ್ಲಿ ಒಳಗಡೆ ಹಾಕ್ಕೋಬೇಕು. ನೋಡಿ, ಸ್ವಲ್ಪ ಕ್ರಾಸಲ್ಲಿ ಈ ಡಿಸೈನ್ ಬರುತ್ತೆ. ಈಗ ನೋಡಿ, ಆಲ್ಮೋಸ್ಟ್ ಫುಲ್ ಆಗ್ತಾ ಬಂತು. ಫಿಲ್ಲಿಂಗ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಒಳಗಡೆ ಗ್ರೀನ್ ಕಲರ್ ಕುಂದನ್ನು ಮತ್ತು ಮೇಲ್ಗಡೆಯಿಂದ dark pink thread, super combination ಅಲ್ವಾ. ಈ ರೀತಿ ನೀಟಾಗಿ ಫಿಲ್ಲಿಂಗ್ ಮಾಡ್ಕೋಬೇಕು.
ಇವಾಗ ಆಗಿದೆ. ನಂತರ ಇಲ್ಲಿ ಗ್ರೀನ್ ಕಲರ್ ದಾರವನ್ನು ತಗೊಂಡು ಸಿಂಗಲ್ ಚೈನ್ನ ಹಾಕಿಬಿಟ್ಟು ದಾರವನ್ನು ಕೆಳಗಡೆ ಹಾಕ್ತಾಯಿದ್ದೀನಿ. ಇದೇ ರೀತಿ ಮೇಲೆ ನಾವು ಡಿಸೈನ್ ಡ್ರಾ ಮಾಡ್ಕೊಂಡಿರ್ತೀವಲ್ಲ ಮಾಡ್ತಿರ್ತೀವಲ್ಲ ಮೇಲಿನವರೆಗೂ ಇದೇ ರೀತಿ ಸಿಂಗಲ್ ಸಿಂಗಲ್ ಚೈನ್ನ ಹಾಕ್ಕೊಂಡು ಎಂಡ್ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, ಮೇಲ್ಗಡೆ ಇಲ್ಲಿ ಈ ರೀತಿ ಒಂದೆರಡು ಬಾರಿ ಸೂಜಿಗೆ ದಾರವನ್ನು ಸುತ್ತು ಬಿಟ್ಟು ಹೀಗೆ ಒಳಗಡೆ ಹಾಕ್ಕೋಬೇಕು. ನೆಕ್ಸ್ಟು ಕೊಕ್ಕಿನ ಪಾರ್ಟು ಹೀಗೆ ಒಂದು ಸಿಂಗಲ್ ಚೈನ್ ಹಾಕ್ಕೊಂಡ್ರೆ ಆಗೋಗುತ್ತೆ. ನೆಕ್ಸ್ಟು ನಾರ್ಮಲ್ ದಾರವನ್ನು ತಗೊಂಡು ನೋಡಿ, ಇಲ್ಲಿ ಈ ರೀತಿಯ ಗೋಲ್ಡನ್ ಕಲರ್ ಚಿಕ್ಕ ಚಿಕ್ಕ ನಾವು ಆರಿ ವರ್ಕ್ಗೆ ಯೂಸ್ ಮಾಡುವಂಥ ಜರ್ದೋಸಿ ಪೈಪ್ ಬರುತ್ತಲ್ಲ, ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ಸುತ್ತಲೂ ಇವಾಗ ಕುಂದನ್ ಸುತ್ತಲೂ ರೆಡಿಯಾಗಿದೆ. ನಂತರ ಈ ಸಿಂಗಲ್ ಗ್ರೀನ್ ಕಲರ್ ಚೈನ್ ಹಾಕಿರ್ತೀವಲ್ಲ, ಅಲ್ಲಿ ಸೇಮ್ ನಾರ್ಮಲ್ ಸೂಜಿ ದಾರದಿಂದನೇ ಚಿಕ್ಕ ಚಿಕ್ಕ ಗೋಲ್ಡನ್ ಬೀಡ್ಸನ್ನು ಹಾಕೋತಾ ಇದ್ದೀನಿ. ಪ್ರತಿಯೊಂದಕ್ಕೂ ಈ ರೀತಿ ಗೋಲ್ಡನ್ ಬೀಡ್ಸ್ನ ಹಾಕಿದ್ದೀನಿ. ಮತ್ತು ಮಧ್ಯಕ್ಕೆ ಕಣ್ಣಿನ ಪಾರ್ಟ್ ಬರುತ್ತಲ್ಲ, ಅಲ್ಲೂ ಸಹ ಹಾಕಿದ್ದೀನಿ. ನೋಡಿ, ಎಷ್ಟು ಗ್ರ್ಯಾಂಡಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇರುವಂತಹ ಡಕ್ ಬುಟ್ಟ ಡಿಸೈನ್ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋ ನೋಡಿಬಿಟ್ಟು ನೀವು ಸಹ ಒಮ್ಮೆ ನಿಮ್ಮ ಸೀರೆಗೆ ಈ ಡಿಸೈನ್ನ ಟ್ರೈ ಮಾಡಿ. ರೇಷ್ಮೆ ಸೀರೆಗಳಲ್ಲಿ ಈ ರೀತಿಯ ಡಿಸೈನ್ ನೀವು ಆಲ್ರೆಡಿ ಪ್ರಿಂಟೆಡ್ ಆಗಿ ಬಂದಿರತ್ತೆ. ನಾವು ನಮ್ಮ ಕಾಟನ್ ಸೀರೆಗಳಿಗೆ ಅಥವಾ ಇನ್ಯಾವುದೇ ಸೀರೆಗಳಿಗೆ ಮಧ್ಯ ಮಧ್ಯದಲ್ಲಿ ಈ ರೀತಿಯ ಡಿಸೈನನ್ನು ನಾವು ಹಾಕ್ಕೋಬೋದು. ಸೀರೆ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಹಾಕ್ತಾ ಹೋದರೆ ನಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪಲ್ಲುನಲ್ಲೂ ಸಹ ಗ್ರ್ಯಾಂಡಾಗಿ ಹಾಕ್ಕೋಬೋದು. ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.